ಒಂದು ಪ್ರಕರಣ ಇತ್ತು ಅಲ್ಲಿ ಹುಬ್ಳಿನಲ್ಲಿ ಒಬ್ರು ವೆರಿ ಸೀನಿಯರ್ ಅಡ್ವೊಕೇಟ್ ಇದ್ರು ತಮ್ಮ ಹಾಗೆನೆ ತುಂಬಾ ಅಂತ ಕೇಸ್ ಹಿಡ್ಕೊಂಡು ಬರ್ತಿರ್ಲಿಲ್ಲ ಅಪರೂಪಕ್ಕೆ ನಮ್ಮ ಸತಿ ಬರೋರು ಆ ಮುಸಲ್ಮಾನ್ ಮುಸಲ್ಮಾನ್ರವನು ಅದರ ಆಧಾರದ ಮೇಲೆ ಅದೇನಾಯ್ತು ಯಾರು ಹೇಳಿದ್ರು ಬಂದ್ರು ಪಾಪ ನನ್ನ ಹತ್ರ ಕೇಳಿದ್ರು ಅಲ್ಲಿ ಇದ್ದಂತ ಜಡ್ಜು ರಿಟೈರ್ ಆಗಿಬಿಟ್ಟಿದ್ರು ನಾನು ಇನ್ಚಾರ್ಜ್ ಅಂತ ಧಾರವಾಡದಲ್ಲಿ ನಾನು ಅವ್ರಿಗೆ ಒಂದು ಮಾತು ಹೇಳಿದೆ ತಾವು ಹೇಳಿದಿರಿ ಕೇಸು ಕೊಡೋ ಅಂತ ಕೇಸೇ ಬೇಲು ಅಂಥದ್ದೇನು ಸೀರಿಯಸ್ನೆಸ್ ಇಲ್ಲ ಇದರಲ್ಲಿ ಬಟ್ ನಿಮ್ಮ ಒಂದು ಮಾತು ಹೇಳ್ತೀನಿ ಕಿವಿ ಮಾತು ತಾವು ಒಪ್ಪೋದಾದ್ರೆ ನೋಡ್ಬಿಟ್ಟು ನಿಮ್ಮ ಕಕ್ಷಿಗಾರಕ್ಕೆ ತಿಳಿಸಿ ಹಿಂದೆ ಏನು ಹೇಳಿ ಸಾಹೇಬ ಎಲ್ಲ ಓಪನ್ ಕೋರ್ಟ್ನಲ್ಲಿ ಏನ್ ಹೇಳಿ ಹಿಂದ್ರು ನಿಮ್ಮ ಕಕ್ಷಿಗಾರ ಹೊರಗೆ ಬಂದರೆ ಅವ್ರ ಜೀವಕ್ಕೇನು ಅಪಾಯ ಇದ್ದಂಗೆ ಅಂತ ನಮಗೆ ಇನ್ಫಾರ್ಮೇಶನ್ ಇದೆ ಪ್ರಾಸಿಕ್ಯೂಟ್ರ್ ಮುಖಾಂತರ ಶಿಂದೆ ಅಂತ ಪ್ರಾಸಿಕ್ಯೂಟ್ರು ಶಿಂದೆ ಟೋಲ್ಡ್ ಮೀ ದಟ್ ಸರ್ ಹಿಂಗಿದೆ ಅಂತ ನಾನು ಅದನ್ನು ನಿಮಗೆ ತಿಳಿಸ್ಬೇಕಾದ ನಿಮ್ಮ ಕರ್ತವ್ಯ ಯೋಚನೆ ಮಾಡಿ ನೋಡಿ ತಿಳಿಸಿ ನಿಮ್ಮ ಕಕ್ಷಿಗಾರರಿಗೆ ಹಾಗೆ ಕೊಡಲೇಬೇಕು ಅಂತ ಇನ್ಸಿಸ್ಟ್ ಮಾಡಿದ್ರೆ ಆರ್ಡ್ರ್ ಬರೀತೀನಿ ಅದಕ್ಕೇನು ಅಂತೆಂದೆ ಅವ್ರು ಒಂದೆರಡು ದಿವಸ ಕಾಲಾವಕಾಶ ತೊಗೊಂಡ್ರು ಏನು ಕಂಪೆಲ್ಲಿಂಗ್ ಸರ್ಕಮ್ಸ್ಟ್ಯಾನ್ಸ್ ಇತ್ತೋ ಗೊತ್ತಿಲ್ಲ ಸರ್ ಆರ್ಡರ್ ಮಾಡಿಬಿಡಿ ಸರ್ ನನಗೆ ಪ್ರೆಷರ್ ಆಗ್ತಿದೆ ಸೊ ಐ ಕಾಲ್ ದಿ ಸ್ಟನೋಗ್ರಾಫರ್ ಡಿಕ್ಟೇಟೆಡ್ ಇನ್ ದಿ ಓಪನ್ ಕೋರ್ಟ್ ಗ್ರಾಂಟೆಡ್ ದಿ ಬೇಲ್ ಶ್ಯೂರಿಟಿ ಅದು ಮಾರನೇ ದಿನ ಕೊಟ್ಟರು ಇಲ್ಲೇ ಧಾರವಾಡ ಜೈಲಲ್ಲಿ ಇದ್ರವರು ಜೆ ಡಿ ಎಸ್ ಲೀಡರು ಯೂತ್ ಲೀಡರ್ ಅಂತರಲ್ಲ ಹಂಗೆ ಜೆ ಡಿ ಎಸ್ ಲೀಡರು ಅವರು ಯಥಾ ಪ್ರಕಾರ ಆ ಧಾರವಾಡದಲ್ಲಿ ಜೈಲಿಂದ ಹಿಡಿದು ಹುಬ್ಳಿ ತನಕ ಓಪನ್ ಜೀಪಲ್ಲಿ ಮೆರವಣಿಗೆ ಮಾಡ್ಕೊಂಡು ಹೋದ್ರು ಹಾರ ಗೀರ ಆಪಲ್ ಹಾರ ಅದು ಇದು ಎಲ್ಲ ಹಾಕೊಂಡು ಹೋದ್ರು ನಾನು ಅನ್ಕೊಂಡೆ ಈ ಮನುಷ್ಯನ್ಗೆ ಏನೋ ಹೊತ್ ಕಾಲ ಬಂದ್ಬಿಟ್ಟಿದೆ ಅಂತ ಹೇಳೋಂಗಿಲ್ಲ ನಾವು ಬಾಯ್ ಬಿಡೋಂಗಿಲ್ಲ ಸುಮ್ನಿದ್ದೆ ನಮ್ ಕೋರ್ಟ್ ಮುಂದೆನೆ ಹೋಗ್ಬೇಕಲ್ಲ ಅದು ಜೋರಾಗಿ ಬಾಜಾ ಭಜಂತ್ರಿ ಎಲ್ಲ ಮಾಡಿಕೊಂಡು ಹೋದ್ರು ನಾವು ಹೋಗ್ಬನ್ನಿ ಓಕೆ ಓಕೆ ಬಾಜಾ ಭಜಂತ್ರಿ ಮಾಡ್ಕೊಂಡು ಹೋದ್ರು ಹೋದ್ರೆ ಮಾರನೇ ದಿವಸನೇ ಇವರು ಹೋಗಿ ಇವತ್ತೆಲ್ಲ ಇದು ಮಾಡ್ಕೊಂಡಿದ್ದಾರೆ ವೆರಿ ನೆಕ್ಸ್ಟ್ ಡೇ ಕಮರಿಪೇಟೆ ಹನ್ನೊಂದು ಗಂಟೆನಲ್ಲಿ ತರ್ಟಿ ಏಟ್ ಸ್ಟ್ಯಾಬ್ ಇಂಜುರೀಸ್ ಮೂವತ್ತೆಂಟು ಸ್ಟ್ಯಾಬ್ ಇಂಜುರೀಸ್ ಇವಸ್ ಡನ್ ಟು ಡೇ ತ ಟೆನ್ ತರ್ಟಿ ಇನ್ ದಿ ಬ್ರೈಟ್ ಸನ್ ಟೆನ್ ತರ್ಟಿ ಇನ್ ದಿ ಕಮರಿಪೇಟ್ ಸರ್ಕಲ್ ಇವಸ್ ಮರ್ಡರ್ ಪಾಪ ಲಾಯರು ಎದ್ನೋ ಬಿದ್ನೋ ಅಂತ ಇದನ್ನು ಹೇಳಕ್ಕೆ ನನಗೆ ಮಧ್ಯಾಹ್ನ ಓಡ್ ಬಂದದ್ದು ಹುಬ್ಳಿಯಿಂದ ಸಾಹೇಬ್ರೆ ಆಗೋಗ್ಬಿಡ್ತು ನಾನು ಹೇಳಿದೆ ನಿಮ್ಗೆ ಇದ್ದೆ ನಾನು ಇಂಟೆಲಿಜೆನ್ಸ್ ರಿಪೋರ್ಟ್ ಕಮಿಷನರ್ ನನ್ಗೆ ಹೇಳಕ್ ಆಗಲ್ಲ ಇಂಟರ್ಫಿಯರಿಂಗ್ ವಿತ್ ದಿ ಜಸ್ಟಿಸ್ ಅಂತ ಆಗುತ್ತೆ ಅಂತ ಪಿಪಿ ಅವ್ರಿಗೆ ಕರೆದು ಹೇಳಿದ್ದಾರೆ ಪಿ ಪಿ ಅವ್ರು ನನಗೆ ತಿಳಿಸಿದ್ದಾರೆ ಸಾಹೇಬ್ರೆ ಹಿಂಗೊಂದಿದೆ ನೋಡ್ಕೊಳ್ಳಿ ಅಂತ ನಾನು ತಮ್ಗೆ ಹೇಳಿದ್ದೆ ಒತ್ಕಲ್ಲ ಕನ್ನ ದೂತರಿಗೆ ಕಿಂಚಿತ್ತು ದಯವಿಲ್ಲ ಅಂತ ದಾಸರ್ಪದ ಇವನು ಒಳಗಡೆ ಇದ್ಬಿಟ್ಟಿದ್ರೆ ಸೇಫ್ ಆಗಿ ಬದಕಿರ್ತಿದ್ದ ಮುಗ್ದೋಗ್ಬಿಡ್ತಿತ್ತು ಆಗಿದೆ ಕಣ್ಣು ಮುಂದೆ ಆಗಿದೆ ಇವೆಲ್ಲ ನಾವು ನೋಡಿರತಕ್ಕ ಎಲ್ಲೋ ಸಂದರ್ಭ ಆಗಿರುತ್ತೆ ಬೇಲ್ ಕೊಡುವಾಗ ಇವೆಲ್ಲ ಪ್ಯಾರಾಮೀಟರ್ಸ್ ಇಲ್ದಲ್ಲೇ ಇರ್ಬೋದು ಟ್ರಯಲ್ ಜಡ್ಜ್ಗೆ ಇವೆಲ್ಲ ಕಮ್ ಇರುತ್ತೆ ಇನ್ಫಾರ್ಮೇಶನ್ ನಮಗೂ ಎಲ್ಲ ಇನ್ಫಾರ್ಮೇಶನ್ ಇರ್ತಾರೆ ಹೊರಗಡೆ ಏನ್ ನಡೀತಿದೆ ಅಂತ ಹೇಳೋದಿಕ್ಕೆ ಇರುತ್ತೆ ತುಂಬಾ ಜನ ಇರ್ತಾರೆ ಹೆಡ್ ಹೆಡ್ ಕಾನ್ಸ್ಟೇಬಲ್ಸ್ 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 ಆರ್ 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 ದಿ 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 ಬೆಸ್ಟ್ ಇನ್ಫಾರ್ಮೆಂಟ್ಸ್ ಇನ್ಫಾರ್ಮೆಂಟ್ಸ್ ಐಲ್ ಟೆಲ್ ಯು ನಾಟ್ ಅದೇ ಇರ್ತಾರೆ ಟು ಈಚ್ ಆಫ್ ರು ಅವರು ಅಲ್ಲಿ ಕಳ್ಳಕಾಯಿ ಕಳ್ಳೆಕಾಯಿ ಮಾರೋರಿಂದ ಹಿಡಿದು ಎಲ್ಲರೂ ಅವರು ದೆನ್ ಅವರ್ ಇಂಟೆಲಿಜೆನ್ಸ್ ಬಾತ್ಮೀದಾರೇಜೆಂಟ್ ನಾಟ್ ಹಾಗಾಗಿ ಕೆಲವು ಸಂದರ್ಭ ಹಂಗ ಆಗೋಗ್ಬಿಡುತ್ತೆ ಸ್ವಲ್ಪ ನೋಡ್ಕೋಬೇಕು ನಿಮ್ ಕೇಸ್ ನಾ ಆಗುತ್ತೆ ಇಫ್ ಯು ಆರ್ ಓನ್ಲಿ ಸಿಕ್ಸ್ ವಿಟ್ನೆಸರ್ ದ ಚಾರ್ಜ್ ವಿಫ್ ಎಕ್ಸ್ಪಿಡಿಯಟ್ ಇಂಗ್ ದಿ ಟ್ರೈಲ್ ಆಲ್ಸೋ ಥಿಂಕ್ ಓವರ್ ಜಸ್ಟ್ ಥಿಂಕ್ ಓವರ್ ಐ ಎಮ್ ನಾಟ್ ಆನ್ ದಟ್ಲ್ ಸಿ ಹದ್ನೈದನೇ ಇಸ್ವಿಯಿಂದ ನೀವ್ ಇಲ್ಲಿ ತನಕ ಕೇಸ್ ಇಟ್ಟಿದ್ದೀರಿ ಅಂದ್ರೆ ಸತೋದರ್ ಮನೆಗ್ ನ್ಯಾಯ ಬೇಡವಾ ಅಪೀಲ್ ಹದ್ಮೂರನೇ ವರ್ಷ ಅಲ್ಲಿಗೆ ಹನ್ನೆರಡು ಹದಿನಾಲ್ಕು ವರ್ಷ ಆಗೋಯ್ತು ಸತೋದರ್ ಮನೆಗೆ ಯಾವಾಗ ನೀವು ನ್ಯಾಯ ಕೊಡೋದು ಬರೇ ನಿಮಗ್ ಮಾತ್ರ ಕಷ್ಟ ಇದೆ ಸತೋದರ ಮನೆಗ್ ಕಷ್ಟ ಇಲ್ವಾ ದೀಸ್ ಆರ್ ಆಲ್ ದಿಂಗ್ಸ್ ನೋ ಕೋರ್ಟ್ ಈ ಸ್ಟ್ರಿಕ್ ಬಿಕಾಸ್ ವಾರೆಂಟ್ ಕೊಟ್ಟು ಒಳಗಡೆ ಬಂದಿದ್ದವರಿಗೆ ಪಾಠ ಈಗ ಅವ್ರು ಇನ್ನೊಬ್ರು ಹೇಳಿದ್ರು ಅವರು ಅದೇ ತರನೇ ಟೂ ತೌಸಂಡ್ ಸೆವೆಂಟೀನ್ ಇಂದ ಟಕಾಯಿಸ್ತಾ ಇದ್ದಾನೆ ಅವ್ನು ಕೋರ್ಟ್ಗೆ ಬರದಲ್ಲಿ ನೆನ್ನೆ ಹೇಳಿದ್ರು ನಾಳೆ ಬೆಳಗ್ಗೆ ಕೋರ್ಟ್ ನಲ್ಲಿ ಇರ್ತಾರೆ ಅಂತ ಪೀಪಲ್ ವಿಲ್ ಅಂಡರ್ಸ್ಟ್ಯಾಂಡ್ ಓನ್ಲಿ ವೆನ್ ದೇ ಆರ್ ಪುಷ್ ಟು ವಾಲ್ ನಾಟ್ ಅದರ್ವೈಸ್ ದೇ ಆರ್ ಎಂಜಾಯಿಂಗ್ ದಿ ಸಸ್ಪೆನ್ಷನ್ ಅಷ್ಟೇ ಸೆಂಟರ್ ಸಸ್ಪೆಂಡ್ ಆಯ್ತು ಆಮೇಲೆ ಅವ್ನು ಯಾರೋ ನೀವ್ ಯಾರೋ ತಿರ್ಗಾ ಫೋನ್ ಮಾಡಿ ನಿಮ್ ಫೋನೇ ತೆಗಿಯಲ್ಲ ಅವ್ರು ಹೇಳಿದ್ರು ಅದೇ ನೆನೆ ಫೋನ್ ಮಾಡ್ರೆ ಫೋನ್ ತೆಗಿತಿಲ್ಲ ಸ್ವಾಮಿ ಅಲ್ಲಿಗೆ ಎಂತ ದುರಹಂಕಾರ ಇರಬೇಕು ಅವನಿಗೆ ಈಗ ಎನ್ ಬಿ ಡಬ್ಲ್ಯೂ ಕೊಟ್ಟಿದ್ದೀವಲ್ಲ ಎಲ್ಲ ಫೋನು ಟಾನಾಗಿಯೇ ಸರಿ ಹೋಗುತ್ತೆ ಇಲ್ಲಿ ಬರ್ತಾರೆ ಎರಡು ದಿನ ಒಳಗಡೆ ಇರ್ತಾರೆ ಅವಾಗ ನೋಡಿ ಅರ್ಜೆನ್ಸಿ ಬರುತ್ತೆ ಇನ್ನೂ ಒಂದ್ ಮ್ಯಾಟ್ರ್ ಇದೆ ಅವರು ಶ್ರೀಮತಿಯವ್ರ ನಿನ್ನೆ ಬಂದು ನಿಂತ್ಕೊಂಡು ಅಳ್ತಾ ಇದ್ರು ಹಿಂಗೆ ಆಗೋಗಿದೆ ಅವ್ರು ಶ್ರೀಮತಿ ಅವ್ರು ಬಂದು ಇಲ್ಲಿ ಅಳ್ತಾ ಇದ್ರು ಜ ಗಂಡ ಜೈಲಲ್ಲಿ ಇದ್ದಾರೆ ಹೇಳ್ಬೇಕಾಗಿತ್ತು ಮೊದಲು ಅದು ರಿವಿಷನ್ ಗೆ ಬಂದ ಮೇಲೆ 8 8 ವರ್ಷ 990 ವರ್ಷ ಆದ್ಮೇಲೆ ನೀವು ತರ ಮಾಡಿದ್ರೆ ಹಾಗ ಯು ಗೆಟ್ ರೆಡಿ ಗೇಟ್ ರೆಡಿ ಅಂಡ್ ಯು ಕ್ಯಾನ್ ಬಿ ರೆಸ್ಟ ಶೂರ್ ಮ್ಯಾಟರ್ ವಿಲ್ ಬಿ ಡಿಸ್ಪೋಸ್ ಆಫ್ ನೆಕ್ಸ್ಟ್ ವೀಕ್ ಆನ್ ಮೆರಿಟ್ಸ್ ನೋ ಕ್ವಶ್ಚನ್ ಆಫ್ ವೇಸ್ಟ್ ಲೀವ್ ಇಟ್ ಟು ಕೋರ್ಟ್ ಅಂದ್ರೆ ಐ ವಿಲ್ ರೈಟ್ ಇಟ್ ಅಲ್ಲ ಬೇಡ ಕೋರ್ಟ್ ಅಂದ್ರೆ ಕೋರ್ಟ್ ವಿಲ್ ರೈಟ್ ಅಲ್ಲ ಏನಂದ್ರೆ ನೋ ಇಟ್ ಇಸ್ ಆನ್ ವರ್ತ್ ನೌ ही ಕ್ಯಾನ್ ನಾಟ್ ಗೋ ಬ್ಯಾಕ್ ಆನ್ ದಟ್ ದಿಸ್ ಈಸ್ ಎನಫ್ ಟು ಸಿನ್ ಈಸ್ ವ್ಯಾಪಾರದೇನೋ ಇರೋದೂ ಇಲ್ಲ ಬರೋದು ಮೇಲೆ ಪೆನ್ಶನ್ ಮೇಲೆ ಮಾತ್ರ ಬದುಕಬೇಕಾಗಿರುತ್ತೆ ಮಾಡಬಾರ್ದು ಇದು ಓದ್ತು ಈ ಸ್ಟೇಟ್ಮೆಂಟ್ ಒಂದೇ ಸಾಕು ಸರ್ಕಾರಿ ನೌಕರರು ಪೊಲೀಸ್ನವರು ಕಂಪ್ಲೇಂಟ್ ಕೊಡ್ಲಿಲ್ಲ ಅಂತ ಹೇಳ್ತಾರೆ ದುರುಪಯೋಗ ಆಗಿದೆ ಅಂದ್ರೆ ಹೆಂಗಾಗುತ್ತೆ ಸ್ಯಾಲ್ರಿ ಅಕೌಂಟ್ ಇರ್ಲಿಲ್ವಾ ಚೆಕ್ ನಂದು ಅಕೌಂಟ್ ಇಲ್ಲ ಅಂತ ಹೇಳ್ತಾರೆ ಯಾವುದಕ್ಕೆ ಬಂತಂತೆ ಜಂಟಿ ಖಾತೆಗೆ ಬಂತ ಜಂಟಿ ಖಾತೆ ಮಾಡ್ಕೊಂಡಿರೋದೇ ಆಫ್ ಮನಿನ ಎಂಟಿ ಹೆಸರಿನಲ್ಲಿ ಇಡಕ್ಕೆ ಆಲ್ ದಟ್ ಟು ಬಿ ರಿಟರ್ನ್ ರೈಟ್ ಇಟ್ ಇಟ್ ಆಲ್ಸೋ ರಿಪೋರ್ಟ್ ಶುಡ್ ಅಂಡರ್ಸ್ಟ್ಯಾಂಡ್ ರಿಗರ್ಸ್ ಆಫ್ ಲಾ ಪೀಪಲ್ ಶುಡ್ ಅಂಡರ್ಸ್ಟ್ಯಾಂಡ್ ಪೊಲೀಸ್ ಕಾನ್ಸ್ಟೇಬಲ್ ಆಗ್ಬಿಟ್ಟು ಚೆಕ್ ದುರುಪಯೋಗ ಆಗಿದ್ರೆ ಸುಮ್ಮನೆ ಬಿಡ್ತಾನೆ ಸರ್ ಏನೋ ಮಾಡಿದೆ ಅದ್ರ ಕರ್ಕೊಂಡೋಗಿ ಜುಟ್ಟಿಡ್ದು ಹೊಡೆದ ಕಳಿಸ್ತಾರೆ ಅಂತಂದ್ರೆ ಮಾಡಿದ್ದಾನೆ ಸೊ ಎಲ್ಲ ಆಫ್ ಮನಿನ ತಗೊಂಬಂದು ವ್ಯವಹಾರ ಮಾಡಿದ್ದಾನೆ Sako, this statement is enough. It's on oath before the court of law. Keep him present tomorrow. If he wants to settle, well and good, we will leave it at that. I'll advise him. Tuesday, Tuesday, 17. Tomorrow if he is coming. Otherwise, you can take it that I'll write it. I can I don't mind dictating it right now. Because you said you leave it to the court. Where the money has come? ವೇರ್ ದಿ ಮನಿ ಹೌ ಹೌ ಕೌ ರೀಪೇ ಬಿ ಗೌರ್ಮೆಂಟ್ ಸರ್ವೆಂಟ್ ವೈಸ್ ನಾಟ್ ಶೋನ್ ಇನ್ ದಿಸ್ ಎಸಿ ಆರ್ ದಟ್ ಎಂಟರ್ಡ್ ಇನ್ ಟು ಎ ಚಿಟ್ ಟ್ರಾನ್ಸಾಕ್ಷನ್ ದಟ್ ಟು ಇಲ್ಲಿಗಲ್ ಚಿಟ್ ನಿಮ್ಮ ಓತಲ್ಲಿ ಇದೆಯಲ್ಲ ನೀವು ಒಪ್ಕೊಂಡಿದ್ದೀನಿ ಅಂತ ನೀವೇ ಹೇಳಿರೋ ಅಂತದ್ದು ಸಾಕಲ್ಲ ನೋ ಮೋರ್ ಪ್ರೂಫ್ ಸ್ಟೇಟ್ಮೆಂಟ್ ಮೇಡ್ ಆನ್ ಓತ್ ಇನ್ ಆರ್ಡರ್ ಟು ಗೆಟ್ ಎನ್ ಆರ್ಡರ್ ಆಫ್ ಅ ಕಿಟಲ್ ಈಸ್ ಎನ್ ಅಫ್ ಯು ಕೆನ್ ನಾಟ್ ಟ್ರಿಗಲ್ ಔಟ್

ಟೇಕ್ ಡೌನ್ ಟುಮಾರೋ ಆರ್ ರೈಟ್ ನೌ ದಿ ಆರ್ಡರ್ ಡೋಂಟ್ ಕೀಪ್ ಆನ್ ಸೇ ಅವತ್ತಿಲ್ಲ ಇವತ್ತಿಲ್ಲ ಅಂತ ಹೇಳ್ಬೇಡಿ ಇವಾಗ ಮಾಡೋದಾದ್ರೆ ನಾಳೆ ಕರ್ಕೊಂಡ್ಬನ್ನಿ ಟೇಕ್ ಡೌನ್ ಸರ್ ನಮ್ಮ ನನ್ನ ಟ್ವೆಂಟಿ ನಾಳೆ ಬಂದ ಮಾಡಿ ಯು ಕೀಪ್ ಇಮ್ ಪ್ರೆಸೆಂಟ್ ಆರ್ಗ್ಯೂ ದಿ ಮ್ಯಾಟರ್ ಟುಮಾರೋ ಇಲ್ದ ಬರೀತೀನಿ ನಾನು ಏನು ಆಟ ಆಗೋಯ್ತಾ ಕೋರ್ಟ್ ಅಂದ್ರೆ ಕ್ಯೂ ಕೀಪ್ ಟುಮಾರೋ ಅದರ್ ವೈಸ್ ಯು ಕ್ಯಾನ್ ಬಿ ರೆಸ್ಟ ಶ್ಯೂರ್ ದಟ್ ಯು ನೋ ಹಿಸ್ ಪೆನ್ಶನ್ ವಿಲ್ ಬಿ ಕಟ್